ಕಲರ್ಫುಲ್ ದುನಿಯಾದ ಕಲರ್ ಕಲರ್ ಕಥೆಗಳ ವಿಶೇಷ ಸಂಚಿಕೆಯೇ ಸಿನಿ ವಿಚಾರ. ಎಸ್ ವೀಕ್ಷಕರೇ, ಸಿನಿ ವಿಚಾರಕ್ಕೆ ಸ್ವಾಗತ. ನಾನು ತಾರವರ್ಕಾಡಿ. ಒಂದೆಡೆ ಕಾಟೇರ ಸಕ್ಸಸ್ನಲ್ಲಿದ್ದ ದರ್ಶನ್ಗೆ ಕಂಟಕ ಶುರುವಾಗಿದೆ. ತನ್ನ ಫ್ಯಾಮಿಲಿಯೇ ನನಗಿಲ್ಲ ಎಂದು ಕ್ಯಾಪ್ಷನ್ ಕೊಟ್ಟಿದ್ದಂತಹ ಪತ್ನಿಯ ವಿರುದ್ಧ ಆ ಭಿನ್ನಾನಗಿತ್ತೆ ದಚ್ಚು ಕುಟುಂಬದಲ್ಲಿ ಮತ್ತೊಮ್ಮೆ ಬಾಂಬ್ ಹಾಕೋದಕ್ಕೆ ಶುರು ಮಾಡಿದ್ಲು. ಹಾಗಿದ್ರೆ ಸುಂದರ ಸಂಸಾರ ಕೆಡಿಸೋ ಆಕೆಯ ಪ್ಲಾನ್ ಆದ್ರೂ ಏನು? ಡಿ ಬಾಸ್ ಲೈಫ್ ಅಲ್ಲಿ ಪದೇ ಪದೇ ಮುಳ್ಳಾಗ್ತಿರೋಳಾದ್ರೂ ಯಾರು? ಇಲ್ಲಿದೆ ಕಂಪ್ಲೀಟ್ ಡೀಟೇಲ್ಸ್. ಕಾಟೇರ ಸಿನಿಮಾದ ಯಶಸ್ಸನ್ನ ಪೂರ್ತಿಯಾಗಿ ಸಂಭ್ರಮಿಸಲು ಆಗದಂತೆ ಒಂದರ ಹಿಂದೊಂದು ವಿವಾದಗಳು ನಟ ದರ್ಶನ್ ಅವರನ್ನ ಸುತ್ತಿಕೊಳ್ತಾನೆ ಇವೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕುಟುಂಬದ ಚಿತ್ರವೊಂದನ್ನ ಅಪ್ಲೋಡ್ ಮಾಡಿದ್ರು. ಅದರ ಬೆನ್ನಲ್ಲೇ ದರ್ಶನ್ ಆಪ್ತರಾಗಿರುವ ಪವಿತ್ರ ಗೌಡ ಸಹ ತಮ್ಮ ಹಾಗೂ ದರ್ಶನ್ರ ಹಲವು ಚಿತ್ರಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದು, ನಮ್ಮ ಸಂಬಂಧಕ್ಕೆ ಹತ್ತು ವರ್ಷ ಎಂದು ಕ್ಯಾಪ್ಷನ್ ಬರೆದುಕೊಂಡಿದ್ರು. ಇದಕ್ಕೆ ಪ್ರತಿಯಾಗಿ ವಿಜಯಲಕ್ಷ್ಮಿ ಪವಿತ್ರ ಗೌಡ ಅವರನ್ನ ಉದ್ದೇಶಿಸಿ ಇನ್ಸ್ಟಾಗ್ರಾಂನಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದು ಕಾನೂನು ಕ್ರಮದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮತ್ತೊಮ್ಮೆ ನಟಿ ಪವಿತ್ರ ಗೌಡ ವಿರುದ್ಧ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕೆಂಡಾಮಂಡಲವಾಗಿದ್ದಾರೆ. ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿ ಪೋಸ್ಟ್ ಕೂಡ ಮಾಡಿದ್ದಾರೆ. ಪವಿತ್ರ ಗೌಡ ಯಾರು, ಆಕೆಯ ವೈಯಕ್ತಿಕ ಹಿನ್ನೆಲೆ ಏನು ಎನ್ನುವುದನ್ನ ಬಯಲು ಮಾಡುವ ಪ್ರಯತ್ನವನ್ನ ಮಾಡಿದ್ದಾರೆ. ಸದ್ಯ ಈ ಪೋಸ್ಟ್ ವೈರಲ್ ಆಗ್ತಾ ಇದೆ. ಕಳೆದ ರಾತ್ರಿ ವಿಜಯಲಕ್ಷ್ಮಿ ದರ್ಶನ್ ತಮ್ಮ ಫ್ಯಾಮಿಲಿ ಫೋಟೋ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ರು. ಕುಟುಂಬವೇ ನನಗಿಲ್ಲ ಎಂದು ಬರೆದುಕೊಂಡಿದ್ರು. ಕೂಡಲೇ ಪವಿತ್ರ ಗೌಡ ನಟ ದರ್ಶನ್ ಜೊತೆಗಿನ ರಿಲೇಶನ್ಶಿಪ್ ಬಗ್ಗೆ ಪೋಸ್ಟ್ ಮಾಡಿ ತಿರುಗೇಟು ನೀಡುವ ಪ್ರಯತ್ನವನ್ನ ಮಾಡಿದ್ರು. ನಟ ದರ್ಶನ್ ಜೊತೆಗಿನ ಫೋಟೋಗಳನ್ನ ಹಂಚಿಕೊಂಡು ತಮ್ಮಿಬ್ಬರ ರಿಲೇಶನ್ಶಿಪ್ಗೆ ಹತ್ತು ವರ್ಷಗಳ ಸಂಭ್ರಮ ಎಂದು ಕ್ಯಾಪ್ಷನ್ ಕೂಡ ಕೊಟ್ಟಿದ್ರು. ಪವಿತ್ರ ಗೌಡ ಪೋಸ್ಟ್ ನೋಡಿ ಕೂಡಲೇ ವಿಜಯಲಕ್ಷ್ಮಿ ಮತ್ತೊಂದು ಪೋಸ್ಟ್ ಮಾಡಿ ಪ್ರತಿಕ್ರಿಯಿಸಿದ್ದಾರೆ. ನೇರ ನೇರವಾಗಿಯೇ ಕಾನೂನು ಹೋರಾಟದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಈ ಮಹಿಳೆಗೆ ಪ್ರಜ್ಞೆ ಇದ್ದಿದ್ರೆ ಮತ್ತೊಬ್ಬರ ಗಂಡನ ಫೋಟೋಗಳನ್ನ ಈ ರೀತಿ ಪೋಸ್ಟ್ ಮಾಡ್ತಾ ಇರ್ಲಿಲ್ಲ. ಈ ಕಾರ್ಯ ಆಕೆಯ ನೈತಿಕತೆ ಹಾಗೂ ಆದರ್ಶ ಎಂತಹದ್ದು ಅಂತ ತೋರಿಸುತ್ತದೆ ಎಂದು ಹೇಳಿದ್ದಾರೆ. ವ್ಯಕ್ತಿಯೊಬ್ಬ ವಿವಾಹಿತನೆಂದು ತಿಳಿದಿದ್ರೂ ಕೂಡ ಏಕೆ ತನ್ನ ವೈಯಕ್ತಿಕ ಅಗತ್ಯಗಳಿಗಾಗಿ ಹಾಗೂ ಲಾಭಕ್ಕಾಗಿ ಆತನಿಗೆ ಹತ್ತಿರವಾಗ್ತಾಳೆ. ಪವಿತ್ರ ಮತ್ತು ಸಂಜಯ್ ಸಿಂಗ್ ಅವರ ಮಗಳು ಖುಷಿ ಗೌಡ ಎಂಬುದನ್ನ ಈ ಚಿತ್ರಗಳು ಸ್ಪಷ್ಟವಾಗಿ ಸಾಬೀತು ಮಾಡುತ್ತವೆ. ಸಾಮಾನ್ಯವಾಗಿ ನಾನು ವೈಯಕ್ತಿಕ ವಿಷಯಗಳ ಬಗ್ಗೆ ಮಾತನಾಡಲು ಸಾಮಾಜಿಕ ಮಾಧ್ಯಮವನ್ನ ಬಳಸ್ತಾ ಇಲ್ಲ. ಆದ್ರೆ ನನ್ನ ಫ್ಯಾಮಿಲಿ ಹಿತದೃಷ್ಟಿಯಿಂದ ಈಗ ಧ್ವನಿ ಎತ್ತುವಂತಹ ಸಮಯ ಬಂದಿದೆ ಎಂದು ನನಗೆ ಅನಿಸ್ತಾ ಇದೆ. ಸಮಾಜಕ್ಕೆ ತಪ್ಪು ಚಿತ್ರಣ ನೀಡಲು ಯತ್ನಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದು ನೇರವಾಗಿ ಪವಿತ್ರ ಗೌಡಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇನ್ನು ಪವಿತ್ರ ಗೌಡ ಹಾಗೂ ಆಕೆಯ ಪತಿ ಸಂಜಯ್ ಸಿಂಗ್ ಜೊತೆಗಿರುವ ಫೋಟೋಗಳನ್ನ ವಿಜಯಲಕ್ಷ್ಮಿ ದರ್ಶನ್ ಹಂಚಿಕೊಂಡಿದ್ದಾರೆ. ಈ ಹಿಂದೆ ಕೂಡ ನಟ ದರ್ಶನ್ ಜೊತೆಗಿನ ಫೋಟೋಗಳನ್ನ ಪವಿತ್ರ ಗೌಡ ಹಂಚಿಕೊಂಡಿದ್ರು. ದರ್ಶನ್ ತಾಯಿ ಮೀನಾ ತೂಗುದೀಪ ಹಾಗೂ ದರ್ಶನ್ ಸಹೋದರಿ ಜೊತೆಗಿನ ಫೋಟೋಗಳು ಸಹ ವೈರಲ್ ಆಗಿತ್ತು. ಇನ್ನು ಕುರುಕ್ಷೇತ್ರ ಸಿನಿಮಾ ಸೆಟ್ಗೂ ಪವಿತ್ರ ಗೌಡ ಭೇಟಿಯನ್ನ ನೀಡಿದ್ರು. ಆ ಫೋಟೋಗಳು ಕೂಡ ವೈರಲ್ ಆಗಿತ್ತು. ಇನ್ನು ಪವಿತ್ರ ಗೌಡ ಹೀಗೆ ದರ್ಶನ್ ಜೊತೆಗಿನ ಫೋಟೋಗಳನ್ನ ಪೋಸ್ಟ್ ಮಾಡಿದ ಸಂದರ್ಭದಲ್ಲಿ ಅದನ್ನ ಡಿಲೀಟ್ ಮಾಡುವಂತೆ ಅಭಿಮಾನಿಗಳು ಮನವಿ ಕೂಡ ಮಾಡ್ತಾನೆ ಇದ್ರು. ಹಾಗಿದ್ರೆ ಯಾರು ಈ ಪವಿತ್ರ ಗೌಡ? ಇವರ ಹಿನ್ನೆಲೆ ಏನು? ದರ್ಶನ್ಗೆ ಆಪ್ತವಾಗಿದ್ದು ಹೇಗೆ? ವಿಜಯಲಕ್ಷ್ಮಿ ಅವರಿಗೇಕೆ ಪವಿತ್ರ ಮೇಲೆ ಇಷ್ಟೊಂದು ಸಿಟ್ಟು? ಇದಕ್ಕೆಲ್ಲ ಉತ್ತರ ಇಲ್ಲಿದೆ. ಪವಿತ್ರ ಗೌಡ ಮಾಡೆಲ್ ಮತ್ತು ನಟಿ. kannada ದ ಕೆಲವು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಅಗಮ್ಯ, ಛತ್ರಿಗಳು ಸರ್ ಛತ್ರಿಗಳು, ಸಾಗುವ ದಾರಿ, ಪ್ರೀತಿ ಕಿತಾಬು ಸೇರಿದಂತೆ ಕೆಲವು ಸಿನಿಮಾಗಳಲ್ಲಿ ಪವಿತ್ರ ಗೌಡ ನಟಿಸಿದ್ದಾರೆ. ಆದರೆ ನಟನೆಯಲ್ಲಿ ದೊಡ್ಡ ಯಶಸ್ಸು ಪವಿತ್ರಾಗೆ ದೊರೆತಿಲ್ಲ. ಸಿನಿಮಾ ಕಾರ್ಯಕ್ರಮವೊಂದರಲ್ಲಿ ಒಬ್ಬ ಕಾಮನ್ ಫ್ರೆಂಡ್ ನಿಂದಾಗಿ ದರ್ಶನ್ ಹಾಗೂ ಪವಿತ್ರ ಪರಿಚಯ ಆಗತ್ತಂತೆ. ಈ ಪರಿಚಯ ಆಪ್ತ ಸ್ನೇಹಕ್ಕೆ ತಿರುಗುತ್ತದೆ. ಪವಿತ್ರ ಗೌಡ ಅವರು ದರ್ಶನ್ ಜೊತೆಗಿನ ಚಿತ್ರಗಳನ್ನ ಹೆಚ್ಚಾಗಿ ಅಪ್ಲೋಡ್ ಕೂಡ ಮಾಡ್ತಿರ್ಲಿಲ್ಲ. ಹಿಂದೊಮ್ಮೆ ದರ್ಶನ್ ರ ತಾಯಿ ಹಾಗೂ ಸಹೋದರಿ ಜೊತೆಗಿನ ಚಿತ್ರವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡು ಟೀಕೆಗೆ ಗುರಿಯಾಗಿದ್ರು. ಆಗ ದರ್ಶನ್ ಹಾಗೂ ಪವಿತ್ರರ ಆಪ್ತತೆ ಬಗ್ಗೆ ಹೆಚ್ಚು ಚರ್ಚೆ ಕೂಡ ಆಗಿತ್ತು. ಬಾಲಿವುಡ್ ನಟಿ ಕಂಗನಾ ರಾಣಾವತ್ ತನ್ನ ಸಿನಿಮಾಗಳಿಗಿಂತ ಕಾಂಟ್ರವರ್ಸಿಯಲ್ಲಿ ಸುದ್ದಿಯಾಗಿರೋದೇ ಜಾಸ್ತಿ. ರಾಮ ಮಂದಿರದಲ್ಲೂ ಜೈ ಶ್ರೀರಾಮ್ ಘೋಷಣೆ ಕೂಗಿ ಸಖತ್ ವೈರಲ್ ಆಗಿದ್ರು. ಇದರ ಬೆನ್ನಲ್ಲೇ ಇದೀಗ ತನ್ನ ಬಾಯ್ ಫ್ರೆಂಡ್ ವಿಚಾರವಾಗಿ ಸಖತ್ ಸುದ್ದಿಯಲ್ಲಿದ್ದಾರೆ. ಹಾಗಿದ್ರೆ ಏನಿದು ವಿಚಾರ ಅಂತೀರಾ? ಈ ಸ್ಟೋರಿ ನೋಡಿ. ಬಾಲಿವುಡ್ ನಟಿ ಕಂಗನಾ ರಾಣಾವತ್ ಇತ್ತೀಚೆಗಷ್ಟೇ ನಡೆದ ಅಯೋಧ್ಯೆ ಬಾಲರಾಮ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅಯೋಧ್ಯೆಯಲ್ಲಿ ಕಂಗನಾ ಜೈ ಶ್ರೀರಾಮ್ ಘೋಷಣೆ ಕೂಗುತ್ತಿರುವ ವಿಡಿಯೋಗಳು ವೈರಲ್ ಆಗಿತ್ತು. ರಾಮ ಮಂದಿರದ ಮುಂದೆ ನಿಂತು ಚಿತ್ರಗಳನ್ನ ಸಹ ಕಂಗನಾ ಹಂಚಿಕೊಂಡಿದ್ರು. ಆದ್ರೆ ಕಂಗನಾ ವ್ಯಕ್ತಿಯೊಬ್ಬರ ಒಟ್ಟಿಗೆ ರಾಮ ಮಂದಿರದ ಮುಂದೆ ನಿಂತಿರುವ ಚಿತ್ರಗಳು ಸಹ ಇದೇ ವೇಳೆ ವೈರಲ್ ಆಗಿತ್ತು. ಆ ವ್ಯಕ್ತಿಯ ಹೆಸರು ನಿಶಾಂತ್ ಪಿಟ್ಟೆ. ಕಂಗನಾ ಹಾಗೂ ಉದ್ಯಮಿ ನಿಶಾಂತ್ ಪರಸ್ಪರ ಪ್ರೀತಿಯಲ್ಲಿದ್ದು ಶೀಘ್ರವೇ ವಿವಾಹವಾಗಲಿದ್ದಾರೆ ಎಂಬ ಸುದ್ದಿ ಸಹ ವೈರಲ್ ಆಗಿತ್ತು. ಆ ಬಗ್ಗೆ ಇದೀಗ ಕಂಗನಾ ಸ್ಪಷ್ಟನೆಯನ್ನ ನೀಡಿದ್ದಾರೆ. ತಮ್ಮ ಹಾಗೂ ನಿಶಾಂತ್ ಪಿಟ್ಟೆ ಚಿತ್ರಗಳು ವೈರಲ್ ಆಗಿವೆ. ಮದುವೆ ಸುದ್ದಿಗಳು ಹರಿದಾಡಲು ಆರಂಭವಾಗ್ತಾ ಇದ್ದಂತೆ ಈ ಬಗ್ಗೆ ಸ್ಪಷ್ಟನೆ ನೀಡಿರುವ ನಟಿ ಕಂಗನಾ ರಾಣಾವತ್, ಪ್ರತಿ ಬಾರಿ ಒಬ್ಬೊಬ್ಬ ವ್ಯಕ್ತಿಯ ಜೊತೆಗೆ ನನ್ನ ಹೆಸರು ತಳುಕು ಹಾಕಿ ನನಗೆ ಮುಜುಗರ ಉಂಟು ಮಾಡಬೇಡಿ. ನನ್ನ ಜೊತೆಗೆ ಚಿತ್ರದಲ್ಲಿರುವ ನಿಶಾಂತ್ ವಿವಾಹಿತ ವ್ಯಕ್ತಿ, ಸುಖವಾಗಿ ದಾಂಪತ್ಯ ಜೀವನ ಕಳೀತಾ ಇದ್ದಾರೆ ಎಂದಿದ್ದಾರೆ.
ಮುಂದುವರೆದು, ನಾನು ರಿಲೇಶನ್ಶಿಪ್ನಲ್ಲಿದ್ದೇನೆ, ಒಬ್ಬರ ಜೊತೆ ಡೇಟ್ ಮಾಡ್ತಾ ಇದ್ದೇನೆ. ಆ ಬಗ್ಗೆ ಸಮಯ ಬಂದಾಗ ನಾನೇ ಹೇಳ್ತೇನೆ, ಆದ್ರೆ ಅದು ನಿಶಾಂತ್ ಅಲ್ಲ ಎಂದಿದ್ದಾರೆ. ಮಾಧ್ಯಮಗಳಿಗೆ ಮನವಿ ಮಾಡಿರುವ ಕಂಗನಾ, ಮಾಧ್ಯಮದವರಿಗೆ ನನ್ನ ವಿನಮ್ರ ವಿನಂತಿ, ದಯವಿಟ್ಟು ತಪ್ಪು ಮಾಹಿತಿ ಹಬ್ಬಿಸಬೇಡಿ. ನಿಶಾಂತ್ ಪಿಟ್ಟಿ ಮದುವೆಯಾಗಿ ಸುಖವಾಗಿದ್ದಾರೆ ಮತ್ತು ನಾನು ಬೇರೆಯವರೊಂದಿಗೆ ಡೇಟಿಂಗ್ ಮಾಡ್ತಾ ಇದ್ದೇನೆ. ಸರಿಯಾದ ಸಮಯಕ್ಕಾಗಿ ಕಾಯಿರಿ, ನಾನೇ ಅದನ್ನ ಬಹಿರಂಗ ಪಡಿಸ್ತೇನೆ. ದಯವಿಟ್ಟು ನಮ್ಮನ್ನ ಮುಜುಗರಕ್ಕೀಡು ಮಾಡಬೇಡಿ. ಒಟ್ಟಿಗೆ ಚಿತ್ರಗಳನ್ನ ಕ್ಲಿಕ್ಕಿಸಿದ ಮಾತ್ರಕ್ಕೆ ಯುವತಿಯನ್ನ ಪ್ರತಿದಿನ ಹೊಸ ಪುರುಷನಿಗೆ ಲಿಂಕ್ ಮಾಡುವುದು ಒಳ್ಳೆಯದಲ್ಲ, ದಯವಿಟ್ಟು ಇದನ್ನ ಮಾಡಬೇಡಿ ಎಂದಿದ್ದಾರೆ. ಕಂಗನಾ ರಾನಾವತ್ ಕೆಲ ದಿನಗಳ ಹಿಂದೆ ಮುಂಬೈನ ಹೋಟೆಲ್ ಒಂದರ ಬಳಿ ವ್ಯಕ್ತಿಯೊಬ್ಬರೊಟ್ಟಿಗೆ ಕಾಣಿಸಿಕೊಂಡಿದ್ರು. ಆಗಲೂ ಸಹ ಬಾಲಿವುಡ್ನ ಮಾಧ್ಯಮಗಳು ಕಂಗನಾ ತಮ್ಮ ಬಾಯ್ ಫ್ರೆಂಡ್ ಜೊತೆ ಕಾಣಿಸಿಕೊಂಡಿದ್ದಾರೆ ಎಂದು ಪುಕಾರು ಎಬ್ಬಿಸಿದ್ರು. ಆಗಲೂ ಸಹ ಸ್ಪಷ್ಟನೆ ನೀಡಿದ ಕಂಗನಾ, ನನ್ನ ಜೊತೆಗೆ ಇರುವ ನಿಗೂಢ ವ್ಯಕ್ತಿ ನನ್ನ ಹೇರ್ ಸ್ಟೈಲಿಸ್ಟ್, ಸುಮ್ಮನೆ ಸುಳ್ಳು ಸುದ್ದಿಗಳನ್ನ ಹಂಚಬೇಡಿ ಎಂದಿದ್ರು. ಕಂಗನಾ ರಾನಾವತ್ ಈ ಹಿಂದೆ ಹೃತಿಕ್ ರೋಷನ್ ಜೊತೆ ರಿಲೇಶನ್ಶಿಪ್ ನಲ್ಲಿದ್ರು. ಬಳಿಕ ಅವರ ಸಂಬಂಧ ಮುರಿತು. ಇಬ್ಬರು ಸಹ ಪರಸ್ಪರರ ವಿರುದ್ಧ ನ್ಯಾಯಾಲಯಗಳಲ್ಲಿ ದಾವೆ ಸಹ ಹೂಡಿದ್ರು. ಅದಾದ ಬಳಿಕ ವಿದೇಶಿ ವ್ಯಕ್ತಿಯೊಬ್ಬರೊಟ್ಟಿಗೆ ಕಂಗನಾ ಡೇಟಿಂಗ್ ನಡೆಸಿದ್ರು. ಅದು ಸಹ ಬ್ರೇಕಪ್ ಮಾಡಿಕೊಂಡ್ರಂತೆ. ಒಂದ್ ಕಾಲದಲ್ಲಿ ಅವರಿಬ್ಬರು ಕುಚುಕು ಸ್ನೇಹಿತರು. ಆ ಒಂದು ವಿಚಾರ ಅವರಿಬ್ಬರನ್ನ ದೂರ ಮಾಡಿತ್ತು. ಅಭಿಮಾನಿಗಳು ಅವರಿಬ್ಬರು ಒಂದಾಗ್ಲಿ ಅಂತ ಕಾಯ್ತಾನೆ ಇದ್ರು. ಇದೀಗ ಅವರಿಬ್ಬರು ಒಂದಾಗುವಂತಹ ಸೂಚನೆ ಕೂಡ ಸಿಕ್ಕಿದೆ. ಹಾಗಿದ್ರೆ ಮತ್ತೆ ಒಂದಾಗ್ತಾರಾ ಆ ಕುಚುಕು ಗೆಳೆಯರು? ಯಾರವರು ಅಂತೀರಾ? ಎಲ್ಲಿದೆ ಉತ್ತರ? ಒಂದ್ ಸಮಯದಲ್ಲಿ ಅವರಿಬ್ಬರ ನಡುವೆ ಅವಿನಾಭಾವ ಸಂಬಂಧವಿತ್ತು. ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತರು ಅವರಾಗಿದ್ರು. ಆದ್ರೆ ಅದೊಂದು ವಿಚಾರ ಅವರ ಮನಸ್ತಾಪಕ್ಕೆ ಕಾರಣವಾಗಿತ್ತು. ಅವರು ಮತ್ಯಾರೂ ಅಲ್ಲ, ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಗೂ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಗೌಡ. ಇವರು ಒಟ್ಟಿಗೆ ರಾಬರ್ಟ್ ಹೆಸರಿನ ಒಂದೊಳ್ಳೆ ಸಿನಿಮಾವನ್ನ ಅಭಿಮಾನಿಗಳಿಗೆ ನೀಡಿದ್ರು. ಇಬ್ಬರ ಕಾಂಬಿನೇಷನ್ ನಲ್ಲಿ ಇನ್ನಷ್ಟು ಸಿನಿಮಾಗಳಿಗಾಗಿ ಅಭಿಮಾನಿಗಳು ಕಾಯ್ತಾ ಇದ್ರು. ಆದ್ರೆ ಆ ಒಂದು ತಪ್ಪು ತಿಳುವಳಿಕೆಯಿಂದ ಅವರಿಬ್ಬರ ನಡುವೆ ಉಂಟಾದ ಮನಸ್ತಾಪದಿಂದ ಇಬ್ಬರು ಸಹ ದೂರ ಆದ್ರು. ಇಬ್ಬರು ಪರಸ್ಪರ ದೂರವಾದ್ರೂ ಸಹ ಸಿನಿಮಾಗಳಿಗೆ ನಿಷ್ಠರಾಗಿಯೇ ಇದ್ದಾರೆ. ಆ ವಿವಾದದ ಬಳಿಕ ಪರಸ್ಪರರ ಬಗ್ಗೆ ಬಹಿರಂಗವಾಗಿ ನೆಗೆಟಿವ್ ಕಮೆಂಟ್ಗಳು ಮಾಡಿಲ್ಲ. ಇತ್ತೀಚೆಗಷ್ಟೇ ಉಮಾಪತಿ ನಿರ್ಮಾಣದ ಉಪಾಧ್ಯಕ್ಷ ಸಿನಿಮಾದ ಪರ ದರ್ಶನ್ ಒಳ್ಳೆಯ ಮಾತುಗಳನ್ನಾಡಿದ್ರು. ಇದೀಗ ಉಮಾಪತಿ ಸಹ ದರ್ಶನ್ ಬಗ್ಗೆ ಕೆಲವು ಧನಾತ್ಮಕ ಮಾತುಗಳನ್ನಾಡಿದ್ದಾರೆ. ಮತ್ತೆ ದರ್ಶನ್ ಹಾಗೂ ಉಮಾಪತಿ ಒಟ್ಟಾಗಿ ಸಿನಿಮಾ ಮಾಡ್ತಾರಾ ಎಂಬ ಪ್ರಶ್ನೆಗೆ ಉತ್ತರಿಸಿರುವ ಉಮಾಪತಿ, ನಾನೇನು ದರ್ಶನ್ ಅವರಿಗೆ ಅನ್ಯಾಯ ಮಾಡಿಲ್ಲ, ಅವರು ನನಗೇನು ಅನ್ಯಾಯವನ್ನ ಮಾಡಿಲ್ಲ, ಸಮಯ ಸಂದರ್ಭ ಸರಿಯಿಲ್ಲ, ಅಕ್ಕಪಕ್ಕ ಇರುವವರು ನಮ್ಮ ಮಧ್ಯೆ ತಂದಿಟ್ರು, ಪರವಾಗಿಲ್ಲ, ಒಟ್ಟಿಗೆ ಸಿನಿಮಾ ಮಾಡುವ ಅವಕಾಶ ಬಂದ್ರೆ ಖಂಡಿತ ತಲೆಬಾಗಿ ನಾನು ಒಪ್ಪಿಕೊಳ್ತೇನೆ ಎಂದು ವಿನಯಪೂರ್ವಕವಾಗಿ ಹೇಳಿದ್ದಾರೆ. ಜೆಟ್ಲ್ಯಾಗ್ ಪ್ರಕರಣ ಸಂಬಂಧ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾಗಲೂ ಸಹ ಮಾಧ್ಯಮಗಳ ಮುಂದೆ ಉಪಾಧ್ಯಕ್ಷ ಸಿನಿಮಾ ನೋಡಿ ಎಂದು ದರ್ಶನ್ ಹೇಳಿದ್ರು. ಈ ಬಗ್ಗೆಯೂ ಖುಷಿಯಿಂದ ಮಾತನಾಡಿದ ಉಮಾಪತಿ ಶ್ರೀನಿವಾಸ್, ಅಂದು ಅವರು ಬೇರೆ ಏನು ಬೇಕಾದರೂ ಹೇಳಬಹುದಿತ್ತು, ಆದ್ರೆ ಮಾತನಾಡಿದ್ರೆ ತೂಕ ಇರಬೇಕೆಂದು ನಿಶ್ಚಯಿಸಿ ಇಪ್ಪತ್ತಾರನೇ ತಾರೀಕು ಚಿಕ್ಕಣ್ಣನ ಸಿನಿಮಾ ಉಪಾಧ್ಯಕ್ಷ ಬರುತ್ತಿದೆ, ಎಲ್ಲರೂ ನೋಡಿ ಎಂದು ಹೇಳಿದ್ರು. ಅದು ನನಗೆ ಬಹಳ ಖುಷಿಯಾಯ್ತು. ಅವರಿಗೆ ದೊಡ್ಡ ಅಭಿಮಾನಿ ಬಳಗ ಇದೆ. ಅವರ ಆ ಮಾತು ವೈರಲ್ ಕೂಡ ಆಯ್ತು. ಜನರ ಮನಸ್ಸಿನಲ್ಲಿ ಬಿಡುಗಡೆ ದಿನಾಂಕ ನಿಗದಿಯಾಯ್ತು ಎಂದರು ಉಮಾಪತಿ. ಇನ್ನು ಬ್ಯಾಂಕ್ ಸಾಲಕ್ಕೆ ಅರ್ಜಿ ಹಾಕಿದ ವಿಷಯಕ್ಕೆ ಸಂಬಂಧಿಸಿದಂತೆ ಉಮಾಪತಿ ಶ್ರೀನಿವಾಸ್ ಹಾಗೂ ದರ್ಶನ್ ನಡುವೆ ತಪ್ಪು ಅಭಿಪ್ರಾಯವೊಂದು ಮೂಡಿತ್ತು. ಆ ಕೃತ್ಯದಲ್ಲಿ ಉಮಾಪತಿ ಅವರ ತಪ್ಪಿಲ್ಲ ಎಂಬುದು ಬಳಿಕ ಬೆಳಕಿಗೆ ಬಂತು. ಆದರೆ ಅಷ್ಟರಲ್ಲಿಯೇ ಇಬ್ಬರ ಸ್ನೇಹದಲ್ಲಿ ಬಿರುಕು ಮೂಡಿತ್ತು. ಆದರೆ ಈ ಘಟನೆ ಬಳಿಕ ಇಬ್ಬರೂ ಸಹ ಮತ್ತೆಲ್ಲಿಯೂ ಪರಸ್ಪರರ ಬಗ್ಗೆ ಋಣಾತ್ಮಕವಾಗಿ ಮಾತನಾಡಿಲ್ಲ. ಈಗಲೂ ಉಮಾಪತಿಯವರು ದರ್ಶನ್ ಅವರಿಗೆ ಸಿನಿಮಾ ಮಾಡುವ ಅವಕಾಶ ಸಿಕ್ಕರೆ ತಲೆಬಾಗಿ ಸ್ವೀಕರಿಸುವೆ ಎಂದೇ ಹೇಳಿದ್ದಾರೆ. ಮತ್ತೆ ಈ ಜೋಡಿ ಒಂದಾಗ್ತಾರಾ ಕಾದು ನೋಡ್ಬೇಕಿದೆ. ನಮ್ಮ ದೇಶದ ಸಂವಿಧಾನವನ್ನ ಅಂಗೀಕಾರ ಮಾಡಿ ಎಪ್ಪತ್ತೈದು ವರ್ಷಗಳು ಕಳೆದಿವೆ. ಸಂವಿಧಾನದ ಅಂಗೀಕಾರದ ಪ್ರಯುಕ್ತ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವ ದಿನವನ್ನ ಬಹಳ ಶ್ರದ್ಧಾಭಕ್ತಿಯಿಂದ ಆಚರಣೆ ಕೂಡ ಮಾಡಲಾಗುತ್ತೆ. ಅರೆ, ಸಿನಿ ವಿಚಾರದಲ್ಲಿ ಗಣರಾಜ್ಯೋತ್ಸವದ ಚರ್ಚೆ ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತೈದು ವರ್ಷಗಳು ಕಳೆದಿವೆ. ಇನ್ನು ಈಗ ದೇಶದ ಸಂವಿಧಾನವನ್ನ ಅಂಗೀಕರಿಸಿಕೊಂಡು ಎಪ್ಪತ್ತೈದು ವರ್ಷಗಳು ಕಳೆದಿವೆ. ಆದರೂ ದೇಶದಲ್ಲಿ ಸಮಾನತೆಯನ್ನ ಸಾಧಿಸುವುದು ಸಾಧ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಸಮಾನತೆಯನ್ನ ಸಾರುವಂತಹ ಚಲನಚಿತ್ರವನ್ನ ಸರ್ಕಾರದಿಂದಲೇ ಪ್ರದರ್ಶನ ಮಾಡಲಾಗುತ್ತಿದ್ದು, ಇದನ್ನ ಎಲ್ಲರೂ ನೋಡಲೇಬೇಕು ಎಂದು ಸೂಚನೆ ನೀಡಲಾಗಿದೆ. ನಾವೆಲ್ಲರೂ ಭಾರತೀಯರು, ವಿವಿಧತೆಯಲ್ಲಿ ಏಕತೆಯನ್ನ ಸಾಧಿಸಿರುವವರು ಎಂದು ನಾವು ಬಾಯಿಂದ ಹೇಳ್ತೇವೆ. ಆದ್ರೆ ಸಮಾನತೆ ಹಾಗೂ ಏಕತೆ ಎನ್ನುವುದನ್ನ ಸಂವಿಧಾನ ಅಂಗೀಕಾರ ಮಾಡಿಕೊಂಡು ಎಪ್ಪತ್ತೈದು ವರ್ಷಗಳಾದರೂ ಸಾಧಿಸಲು ಸಾಧ್ಯವಾಗಿಲ್ಲ. ದೇಶದಲ್ಲಿ ತಲೆತಲಾಂತರದಿಂದ ತುಳಿತಕ್ಕೊಳಗಾದವರಿಗೆ, ಅಸ್ಪೃಶ್ಯರಿಗೆ, ದಲಿತರಿಗೆ ಹಾಗೂ ಮೂಲಸೌಕರ್ಯ ವಂಚಿತರಾದವರನ್ನ ಸಮಾಜದ ಮುನ್ನೆಲೆಗೆ ತರಲು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ವಿಶೇಷ ಮೀಸಲಾತಿಯನ್ನ ನೀಡಿದ್ರು.
ದೇಶದಲ್ಲಿ ಸಂವಿಧಾನ ಜಾರಿಗೊಂಡು ಐವತ್ತು ವರ್ಷಗಳಲ್ಲಿ ಸಮಾನತೆಯನ್ನ ಸಾಧಿಸಬೇಕು. ಎಲ್ಲಾ ಸಮುದಾಯಗಳಲ್ಲಿ ಸಮಾನತೆ ಸಾಧಿಸಿದ ನಂತರ ಮೀಸಲಾತಿಯನ್ನ ರದ್ದುಗೊಳಿಸಲು ಅವಕಾಶ ನೀಡಲಾಗಿತ್ತು. ಆದರೆ ಸಂವಿಧಾನ ಜಾರಿಗೊಂಡು ಎಪ್ಪತ್ನಾಲ್ಕು ವರ್ಷಗಳಾದರೂ ಸಮಾನತೆ ಸಾಧಿಸಲಾಗಲಿಲ್ಲ. ಕರ್ನಾಟಕ ಸೇರಿದಂತೆ ದೇಶದ ವಿವಿಧೆಡೆ ಅಸಮಾನತೆ, ಜಾತೀಯತೆ ತಾಂಡವವಾಡ್ತಾ ಇದೆ. ಈ ಹಿನ್ನೆಲೆ ಸಮಾಜದಲ್ಲಿ ಅಸ್ಪೃಶ್ಯತೆ ತೊಲಗಿಸಲು ಹಾಗೂ ಸಮಾನತೆಯನ್ನ ಎತ್ತಿ ಹಿಡಿಯಲು ಅನುಕೂಲ ಆಗುವಂತೆ ಸರ್ಕಾರದಿಂದ ಸಿನಿಮಾ ವೀಕ್ಷಣೆಗೆ ಅವಕಾಶ ಮಾಡಿಕೊಡಲಾಗಿದೆ. ಜನವರಿ ಇಪ್ಪತ್ತಾರರಂದು ಸಮಾನತೆಯ ಕಡೆಗೆ ಎಂಬ ಚಲನಚಿತ್ರವನ್ನ ಚಂದನ ವಾಹಿನಿಯಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಅಸ್ಪೃಶ್ಯತೆ ನಿವಾರಣೆ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಸಲುವಾಗಿ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಪ್ರಾಯೋಜಿಸಲಾದ ಸಮಾನತೆಯ ಕಡೆಗೆ ಎಂಬ kannada ಚಲನಚಿತ್ರವನ್ನ ಜನವರಿ ಇಪ್ಪತ್ತಾರರಂದು ಗಣರಾಜ್ಯೋತ್ಸವದ ದಿನದಂದು ಚಂದನ ವಾಹಿನಿಯಲ್ಲಿ ಮಧ್ಯಾಹ್ನ ಎರಡು ಮೂವತ್ತರಿಂದ ನಾಲ್ಕು ಮೂವತ್ತು ಅವಧಿಯಲ್ಲಿ ಪ್ರಸಾರ ಮಾಡಲಾಗ್ತಾ ಇದೆ. ಸಾರ್ವಜನಿಕರು ಈ ಸಿನಿಮಾ ವೀಕ್ಷಣೆ ಮಾಡಬೇಕು ಎಂದು ಸಮಾಜ ಕಲ್ಯಾಣ ಇಲಾಖೆಯ ಜಂಟಿ ನಿರ್ದೇಶಕರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಇದು ಈ ವಾರದ ಸಿನಿಲೋಕದ ಸುದ್ದಿ. ಮತ್ತಷ್ಟು ಸುದ್ದಿಗಳೊಂದಿಗೆ ಮತ್ತೆ ಮುಂದಿನ ವಾರ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಧ್ವನಿ ಮೀಡಿಯಾ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.